ನಮಸ್ಕಾರ, ನಾನು ಮಾಧವಿ ಇಲಾಖೆ ಎಂ ಟಿವಿ ವೀಕ್ಷಕರಿಗೆ ಸ್ವಾಗತ. ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ಸುಕ್ಷೇತ್ರ ಬಂಕಲಗಿ ಬ್ಯಾಲ್ಯಾಳ ಗ್ರಾಮದ ಶ್ರೀ ಹನುಮಾನ ದೇವರ ಕಾರ್ತಿಕ ಮಾಸದ ನಿಮಿತ್ತವಾಗಿ ಸುಮಾರು ವರ್ಷಗಳಿಂದ ಕಾರ್ಯಕ್ರಮ ನಡೆದುಕೊಂಡು ಬಂದಿರುತ್ತದೆ. ಅದರಂತೆ ಈ ವರ್ಷವೂ ಕೂಡ ಶ್ರೀ ಹನುಮಾನ ಕಾರ್ತಿಕ ಮಾಸವು ಅತ್ಯಂತ ವಿಜೃಂಭಣೆಯಿಂದ ನೆರವೇರಿತು. ದಿನಾಂಕ ಇಪ್ಪತ್ತಾರು ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದರಂದು ಸಂಜೆ ಎಂಟು ಗಂಟೆಗೆ ಶ್ರೀ ಹನುಮಾನ ದೇವರ ಮೂರ್ತಿಗೆ ರುದ್ರಾಭಿಷೇಕ ಮತ್ತು ಚಂದ್ರಪೂಜೆ ಕಾರ್ಯಕ್ರಮವನ್ನು ಅರ್ಚಕರಾದ ಹನುಮಂತರಾಯ್ ಭಟ್ಟ ಹಾಗೂ ಪೂಜಾರಿಯಾದ ಶ್ರೀಶೈಲ್ ಬಸಪ್ಪ ಗೌಂಡಿ ಇವರು ನಡೆಸಿಕೊಟ್ಟರು. ಅದೇ ರಾತ್ರಿ ಬಂಕಲಗಿ ಬ್ಯಾಲ್ಯಾಳ ಗ್ರಾಮಸ್ಥರಿಂದ ಬೆಳಗಿನ ಜಾವದವರೆಗೆ ಭಜನಾ ಕಾರ್ಯಕ್ರಮ ನಡೆಯಿತು. ದಿನಾಂಕ ಇಪ್ಪತ್ತೇಳು ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಎಂಟು ಗಂಟೆಯಿಂದ ರಾತ್ರಿ ಹತ್ತು ಗಂಟೆವರೆಗೆ ಶ್ರೀ ಹನುಮಾನ ದೇವರ ಮೂರ್ತಿ ಮೆರವಣಿಗೆ ನಡೆಯಿತು. ತದನಂತರ ಬಂದಂಥ ಭಕ್ತಾದಿಗಳಿಗೆ ಐದು ಕ್ವಿಂಟಲ್ ಸಜ್ಜೆ ರೊಟ್ಟಿ, ಎಲ್ಲ ಥರದ ಕಾಳು ಕಾಯಿ ಪಲ್ಯ ಸೇರಿಸಿ ಸುಮಾರು ಒಂಬತ್ತು ಕ್ವಿಂಟಲ್ ಭಜ ಪ್ರಸಾದ ವ್ಯವಸ್ಥೆ ಮಾಡಿಸಲಾಗಿತ್ತು. ಇದೇ ಸಂದರ್ಭದಲ್ಲಿ ಬಂಕಲಗಿ ಬ್ಯಾಲ್ಯಾಳದ ಎಲ್ಲ ಸಮಾಜ ಹಿರಿಯರು ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಹಾಗೂ ಮಹಿಳೆಯರು ಭಾಗಿಯಾಗಿ ತಮ್ಮ ಭಕ್ತಿಯ ಸೇವೆಯನ್ನು ಸಲ್ಲಿಸಿದರು. ವರದಿ ಬಸವರಾಜ್ ಪಡಶೆಟ್ಟಿ ಜೊತೆ ರೇವಣಸಿದ್ದಯ್ಯ ಹಿರೇಮಠ್, ಎಂಟಿವಿ. ನಿರಂತರ ಸುದ್ದಿ ಮತ್ತು ಜಾಹೀರಾತುಗಳಿಗಾಗಿ ಎಂಟಿವಿ ಕನ್ನಡ ನ್ಯೂಸನ್ನು ಸಬ್ಸ್ಕ್ರೈಬ್ ಮಾಡಿ.
ಗುರುವಿನ ಗುಲಾಮ, ಗುರುವಿನ ಗುಲಾಮ ಆಗುವ ತನಕ, ಗುರುವಿನ ಗುಲಾಮ ಆಗುವ ತನಕ. ಸಾಂಬಯಾಯ ನಮಃ ಪಾರ್ವತಿ ಹರ ಹರ ಮಹಾದೇವ.
ಇಲ್ಲಿಯವರೆಗೆ ಸಂಗೀತ ಕಾರ್ಯಕ್ರಮ, ಗುರುಸ್ತೋತ್ರದೊಂದಿಗೆ ಪೂಜಾ ಸಂಗೀತ ಕಾರ್ಯಕ್ರಮ, ಕಾರ್ತಿಕ ಮಾಸದ ಹನುಮಾನನ ಒಂದು ಅಗೋರಾತ್ರಿ ಜಾಗರಣೆ ಕಾರ್ಯಕ್ರಮ ನಡೆದಿದೆ. ಈಗಾಗಲೇ ಹೇಳಿದಂತೆ ಕಾರ್ಯಕ್ರಮ ಸಾಗಿ ಬಂದಿರುತ್ತದೆ. ಇನ್ನು ಮುಂದೆ
ಭೀಂಬಾಯಿ ನೆಲ್ಗಿ ಅವರಿಗೆ ಗೀತಾಬಾಯಿ ಗೌಂಡಿ ಅವರಿಂದ ಶಾಲು ಸನ್ಮಾನ. ಭೀಂಬಾಯಿ ನೆಲ್ಗಿ ಅವರಿಗೆ ಗೀತಾಬಾಯಿ ಗೌಂಡಿ ಅವರಿಂದ ಶಾಲು ಸನ್ಮಾನ.
ನಂದಿ ವಾಹನಿಗೆ ಇಂದು ಶೋಭಿತನಿಗೆ, ನಂದಿ ವಾಹನಿಗೆ ಇಂದು, ನಂದಿ ವಾಹನಿಗೆ ಇಂದು ಶೋಭಿತನಿಗೆ, ಚಿಂತರಲ್ಲಿ ಭೇದನಿಗೆ ಬೆಳಗಿರೀಶನಿಗೆ, ಬೆಳಗಿರೀಶನಿಗೆ ಕರ್ಪೂರ ಜ್ಯೋತಿ ಬೆಳಗಿರೀಶನಿಗೆ.
ಸರ್, ಫೋನಿಗೆ ಬರ್ತಾರ? ಫೋನಿಗೆ ಬರ್ತಾರೆ, ಟಿವಿಗೆ ಬರ್ತಾರೆ.
ಗುರುವಿನ
ಭೀಂಬಾಯಿ ನೆಲ್ಗಿ ಅವರಿಗೆ ಗೀತಾಬಾಯಿ ಗೌಂಡಿ ಅವರಿಂದ ಶಾಲು ಸನ್ಮಾನ. ಭೀಂಬಾಯಿ ನೆಲ್ಗಿ ಅವರಿಗೆ ಗೀತಾಬಾಯಿ ಗೌಂಡಿ ಅವರಿಂದ ಶಾಲು ಸನ್ಮಾನ.
ಈಗಾಗಲೇ ನಮ್ಮ ಬಂಕಲಗಿ ಗ್ರಾಮ ಆದಂಥ ಬಂಕಲಗಿ ಬ್ಯಾಲ್ಯಾಳ ಗ್ರಾಮಸ್ಥರು ಮೊದಲ ಹಾಕಿಕೊಂಡಂಥ ಪದ್ಧತಿ ಹಿರಿಯರು ಈ ಕಾರ್ತಿಕ ನಿಮಿತ್ತವಾಗಿ ಹನುಮಾನ್ ದೇವರ ಜಾತ್ರೆ ಸಲುವಾಗಿ ಇದೇ ಪದ್ಧತಿ ಪ್ರಕಾರ ಶಕ್ತಿ ಅಮಾವಾಸ್ಯೆಯಾದ ಏಳು ದಿವಸಕ್ಕೆ ಜಾತ್ರೆ ನಿಮಿತ್ತವಾಗಿ ಎಲ್ಲ ಊರ ಹಿರಿಯರು, ಊರ ಗುರುಗಳು, ನಮ್ಮ ಹಿರಿಯರು ಮಾಡ್ಕೊಂತ ಭಕ್ತಾದಿಗಳು ಅದರಂತೆ ಈಗಾದರೂ ನಮ್ಮ ಸಣ್ಣ ಜನರು ಮಾಡಕತ್ತಾರ. ಅದು ಸಲುವಾಗಿ ಎಲ್ಲ ಭಾಳ ಚಂದ ಆಗ್ಯದ ಜಾತ್ರೆ ಕಾರ್ಯಕ್ರಮ. ಇದೇ ಪ್ರಕಾರ ಹಿಂಗೆ ಮುಂದೆ ನಡೆಸ್ಕೊಂಡು ಹೋಗ್ಬೇಕಂತ ಎಲ್ಲ ಭಕ್ತರಿಗೆ ಕೇಳ್ಕೊತೀವಿ.
जय देव जय देव जय मंगलमूर्ती, दर्शन मात्रे माना स्मरणे मात्रे माना कामना पूर्ती. जय देव जय देव. रत्न खचित फर तुझ गौरी कुमारा, चंदनाचे उटी कुंकम.
काळी माता की जय, सकल साधू संत महाराज की जय. शिव सांबयाय नमः पार्वती पति हर हर महादेव.
ದೂರ ಹಿಡಿಯೋದು ಭಾಳ ಗೊತ್ತಲ್ಲ ಸರ್, ದಯವಿಟ್ಟು ದೌಡಿ ಗೊತ್ತಿಲ್ಲ.
ಇಲ್ಲಿಯವರೆಗೆ ಸಂಗೀತ ಕಾರ್ಯಕ್ರಮ, ಗುರುಸ್ತೋತ್ರದೊಂದಿಗೆ ಪೂಜಾ ಸಂಗೀತ ಕಾರ್ಯಕ್ರಮ, ಕಾರ್ತಿಕ ಮಾಸದ ಹನುಮಾನನ ಒಂದು ಅಹೋರಾತ್ರಿ ಜಾಗರಣೆ ಕಾರ್ಯಕ್ರಮ ನಡೆದಿದೆ. ಈಗಾಗಲೇ ಹೇಳಿದಂತೆ ಕಾರ್ಯಕ್ರಮ ಸಾಗಿ ಬಂದಿರುತ್ತದೆ. ಇನ್ನು ಮುಂದೆ ಈಗಾಗಲೇ ಹೇಳಿದ.
ಓಂ ಮಂಗಲಂ ಓಂಕಾರ ಮಂಗಲಂ, ಓಂ ಮಂಗಲಂ ಓಂಕಾರ ಮಂಗಲಂ, ಓಂ ನಮೋ ಶಿವಾಯ ಮಂಗಲಂ, ನಮೋ ಶಿವಾಯ ಮಂಗಲಂ. ಮಂಗಲಂ ಓಂಕಾರ ಮಂಗಲಂ, ಮಂಗಲಂ ಓಂಕಾರ ಮಂಗಲಂ. ಓಂ ಮಂಗಲಂ ಓಂಕಾರ ಮಂಗಲಂ, ಓಂ ಮಂಗಲಂ ಓಂಕಾರ ಮಂಗಲಂ, ಓಂ ನಮಃ ಶಿವಾಯ ಮಂಗಲಂ, ನಮೋ ಶಿವಾಯ ಮಂಗಲಂ.
ಓಂ ಮಂಗಲಂ.
ಮಂಗಲಂ.